ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಒಂದಿನ ನಾನು ನನ್ನ ಫ್ರೆಂಡ್ಸು ಮಾತಾಡ್ತಾ ಇದ್ವಿ. ಸೊ ಈ ಒನ್ ಡೇ ಔಟಿಂಗ್ ಎಲ್ಲಿಗೆ ಹೋಗೋಣ ಅಂತ ಹೇಳಿ ವಿಚಾರ ಮಾಡ್ಬೇಕಾದ್ರೆ ಅವಾಗ ಅವ್ರು ಹೇಳಿದ್ರು ಈ ರೀತಿ ಸಿಟಿ ಮಿನಿ ಪಾರ್ಕ್ ಅಂತ ಹೇಳಿ, ಅಂದರೆ ಕೃಷ್ಣನ ಗಾರ್ಡನ್, ಕೃಷ್ಣನ ಉದ್ಯಾನವನ almattidam ಹತ್ರ ಇದೆ, ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆಯಿತು ಅಂಥೇಳಿ ನಾವೆಲ್ಲರೂ ಫ್ಯಾಮ್ಲಿ ಸಮೇತ ಹೋಗಿ ಅದು ಸಿಟಿ ಮಿನಿ ಗಾರ್ಡನ್ ಅಂದರೆ ಕೃಷ್ಣನ ಉದ್ಯಾನವನ, ಅದಕ್ಕೆ ನೋಡಲಿಕ್ಕೆ ಅಂತೇಳಿ ಹೋದ್ವಿ. ಇದೇ ನೋಡಿ ಕೃಷ್ಣನ ಉದ್ಯಾನವನ, ಕೃಷ್ಣನ ಗಾರ್ಡನ್ ಅಂತಲೂ ಹೇಳ್ತಾರೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಇದ್ರ ಮೇಲೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಇದು ಬೆಳಗ್ಗೆ 10ರಿಂದ ಓಪನ್ ಇರುತ್ತೆ, ಸಾಯಂಕಾಲ 6 ಗಂಟೆ ಮಟ್ಟ. ಮತ್ತು ಹೋದರೆ ಒನ್ ಡೇ ಮಾಡಲಿಕ್ಕೆ ಒಳ್ಳೆಯದು, ಯಾಕಂದರೆ ಒಳಗಡೆ ಎಂಟ್ರ್ ಆಗಾನೆ ಕೃಷ್ಣನ ಎತ್ಕೊಂಡು ಕೂತಿರುವಂಥ ಯಶೋದೆ. ಸೊ ಮತ್ತು krishna ಅಲ್ಲಿ ಗೋಕುಲೆಯವ್ರ ಜೊತೆ ಡ್ಯಾನ್ಸ್ ಮಾಡ್ತಾಯಿರೋ ಸ್ಟ್ಯಾಚೂಸು, ಹಾಗೆ ಎಲ್ಲ ಕಡೆ green green green, full green ರೀ. ಯಾವುದೇ ಸೀಸನಲ್ಲೂ ಹೋದರೂ ಕೂಡ ಗ್ರೀನ್ ಈ ರೀತಿಯಾಗಿ ಮೇಂಟೈನ್ ಮಾಡೇ ಇರ್ತಾರೆ. ಸೊ ನೀವು ಇಲ್ಲಿ ಹೋದರೆ ನಿಜವಾಗ್ಲೂ ಇದನ್ನು ಮಿಸ್ ಮಾಡಲಿಕ್ಕೆ ಹೋಗ್ಬಿಟ್ರಿ. ಬರೀ almattidamಗಷ್ಟೇ ಹೋಗ್ಬರ್ಬೇಡಿ, ಇದು ಕೂಡ ಇಲ್ಲಿ ಮಸ್ತ್ ಅದ ರೀ. ನೋಡಿ, ಸಣ್ಣ ಮಿನಿ ಮಿನಿ ಮನಿಗಳ್ನ ಮಾಡಿದಾರೆ ರೀ. ಇದು ಏನು ಗೊತ್ತನ್ರಿ, ಇದೆಲ್ಲ ಮಾಡೆಲ್ ನೋಡ್ರಿ ಹಳ್ಳಿ ಜೀವನ, ಹಳ್ಳಿ ಒಳಗೆ ಯಾವ ಥರ ಮನೆಗಳ್ನ ಕಟ್ತಾ ಇದ್ರು, ಯಾವ ಥರ ಇರ್ತಾ ಇದ್ರು ಜನ, ಹೆಂಗೆ ಮನೆಗಳು ಹೆಂಗೆ ಪಾರ್ಟಿಷನ್ ಇರ್ತಿದ್ವು, ಮತ್ತು ಬೋರ್ವೆಲ್ ಸಮೇತ ಅವು ಎಲ್ಲ ಹೆಂಗಿದ್ವು, ಆ ಥರ ಪಂಚಾಯತ್ ಕಟ್ಟೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಲ್ಲಿನಿಂದ ಮಾಡಿರುವಂಥ ಇವು ಎಲ್ಲ ಸಣ್ಣ ಸಣ್ಣ ಮಾಡಲ್ಸ್ ಮಾಡಿದ್ರು ರೀ. ಇವನ್ನ ಮನೆಗಳು ಕಟ್ಟಿದ್ರೆ ಗೂಡುಗಳ ಗತೆ. ಇದಕ್ಕೆ ನಮ್ಮ ಊರು ಅಂತೇಳಿ, ನಮ್ಮೂರು ಅಂತ ಹೇಳಿ ಇದು ನೋಡ್ರಿ, ಅಗಸಿ ಅಂತಾರೆ ನೋಡ್ರಿ, ಊರಿನ ಅಗಸಿ ಅಂತಾರಲ್ಲ, ಸೊ ಇದು ಅದಕ್ಕೆ ಅಂತಾರೆ ಹಿಂಗೆ. ಅಂದ್ರೆ ಎಂಟ್ರೆನ್ಸ್ ಇದಕ್ಕೆ ಆ ರೀತಿಯಾಗಿ ಊರಿನ ಅಗಸಿ ಅಂತ ಹೇಳ್ತಾ ಇದ್ರಿ. ಸೊ ಅಗಸಿ ಬಾಗ್ಲ ಈ ರೀತಿಯಾಗಿ ಎಲ್ಲ ವಿಧ ವಿಧವಾಗಿ ಬೇರೆ ಬೇರೆ ಡಿಸೈನ್ಲಿ ಎಲ್ಲ ಚಂದಾಗ ಮಾಡಿದ್ರಿ. ಎಲ್ಲಿ ಎಲ್ಲಿ ನೋಡಿದ್ರು ನಿಮ್ಗೆ ಹೆಂಗೆ ಅನಿಸುತ್ತಪ್ಪ ಅಂದ್ರೆ ನಿಜವಾಗ್ಲೂ ಹಳ್ಳಿ ಜೀವನ ಹಿಂಗಿರ್ತೈತಲ್ಲ, ಎಷ್ಟು ಚಂದ ಇರ್ತೈತಲ್ಲ, ಪಂಚಾಯತ್ ಕಟ್ಟಿ ಇವೆಲ್ಲ ಕೂಡ ಮಾಡಿದ್ರಿ, ಮಸ್ತ್ ಇತ್ತು. ಸೊ ಇದು ನೀವು ಹೋದ್ರಂತೂ ಇದನ್ನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಪೂರ ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
Thank you for watching my video. Please subscribe my channel.